ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ನೀವು ಪಡಿಬೇಕಾದ್ರೆ ಸರ್ ನಂಬರ್ ಇರ್ತದೆ, ಅಡ್ರೆಸ್ ಇರ್ತದೆ, ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
ಇಲ್ಲ ಸರ್, ಅಂದ್ರೆ ಇದು ಇನ್ನ ಬಿಡುಗಡೆ ಆಗ್ಬೇಕ್ರಿ.
ಇವೆಲ್ಲ ಬಿಡುಗಡೆ ಎಲ್ಲನೂ ಆಗ್ಬೇಕ್ರಿ ಸರ್.
ಹಾಂ, ಸುಮ್ಮನೆ ಇದು ಇಲ್ಲ ಸರ್, ಇದು ರಾಯ ರಾಜಧಾನಿ ಆಗೈತೆ ಸರ್.
ಹಾಂ, ಅಲ್ಲ ನೀವು ಯಾವ ಬಿಡುಗಡೆ ಆಗಿದ್ದು ಕೊಡ್ರಿ ಅವರಿಗೆ, ಅಡ್ರೆಸ್ಸರೇ ಕೊಡ್ರಿ ಅಥವಾ ಇಲ್ಲಿಂದಲೇ ಕೊಡ್ರಿ ಅವ್ರಿಗೆ ಯಾರು ಬಂದ್ರೆ.
ಅವು ಆಯ್ತು ಆಯ್ತು ಸರ್. ಅದೇ ಸರ್, ಇಲ್ಲ ಯಾರು ಭಾಳ ಮಂದಿ ನನ್ನ ವಾಟ್ಸಪ್ನ ಹಾಕೊಂಡು ಕೇಳಿಕತ್ತಾರೆ.
ಹಾಂ
ಅದೇ ಸರ್, ನಾನು ಅದು ಹೆಚ್ಚು ಪ್ರಕಾಶ್ ಹೇಳಿಕತ್ತೀನಿ ಸರ್, ಹಿಂಗೆ ಒಂದು ಪುಸ್ತಕ ಬೇಕಾಗಿ ಕೊಡ್ರಿ ಅಂತ ಹೇಳಿ.
ಹಾಂ ಹಾಂ
ಇಲ್ಲ ಇದಕ್ಕಿಂತ ಸ್ವಲ್ಪ ನಾ ಒಂದೊಂದು ಮುಂದಿನ ಪ್ರಯತ್ನ ಮಾಡ್ತೀನಿ ರೀ, ಆದಷ್ಟು ಓದುಗರಿಗೆ ತಲುಪಿಸ್ತೇನೆ ರೀ.
ಹಾಂ
ಅಂದ್ರೆ ಇದು ಸುಮ್ಮ ನಮ್ಗೆ ತಿದ್ದುಪಡಿ ಮಾಡ್ಲಿಕ್ಕೆ ಕೊಟ್ಟ ಕಾಪಿ ರೀ.
ಹಾಂ, ಅದೇ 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 ಒಂದು ನೀವು ಬಟ್ ಯಾವ ನಿಮ್ಮಲ್ಲಿ ಈಗ ರೆಡಿ 100% ಪ್ಯೂರ್ ಯಾವ ಅವನ್ನ ಕೊಡ್ರಿ.
ಎರಡು ಕಳ್ಸಿದ್ರು ಒಂದು ನಾ ಇಟ್ಕೊಂಡು ಕೂತೀನಿ. ಹಾಂ
ಈಗ ನೀವು ಪಬ್ಲಿಷ್ ಮಾಡಿದ್ದು, ಹಾಂ, ಈಗ ಈಗಾಗಲೇ ಪಬ್ಲಿಷ್ ಮಾಡಿದ್ದು 100% ಪ್ಯೂರ್, ಇನ್ನೂ ಕರೆಕ್ಷನ್ ಮಾಡಲಾರ್ದಿದ್ದು ಕೊಡ್ರಿ ಅವರಿಗೆ.
ಹಾಂ
ನೀವು ಫೋನ್ ಮಾಡ್ತಾರೆ ಎಲ್ಲಿ ಸಿಗ್ತದೆ ರೀ ತೊಗೋಬೇಕಂತ ಯಾರೇ ಫೋನ್ ಮಾಡಿದ್ರೆ ಹೇಳ್ರಿ ಅವ್ರಿಗೆ, ಮಾರ್ಗದರ್ಶನ ಕೊಡ್ರಿ. ಹಾಂ ಹಾಂ, ನೋಡಿ ವೀಕ್ಷಕರೇ, ಅವ್ರಿಗೆ ಫೋನ್ ಮಾಡಿ ಕೇಳ್ಕೊರಿ ಅದ್ರ ಬಗ್ಗೆ, ಅವರು ಬರೆದ ಬುಕ್ಗಳ ಬಗ್ಗೆ ಅವ್ರು ಹೇಳ್ತಾರೆ.
ಆಯ್ತು.
ಅಂದ್ರೆ ಓದುವ ಹವ್ಯಾಸ, ಮುಂದೆ ಸಾಹಿತ್ಯಿಕ ಹವ್ಯಾಸ, ಅದು 29ನೇ ವಯಸ್ಸಿನಲ್ಲಿ. ಹಾಂ, ಕೆಲವೊಂದು ಲೇಖನಗಳನ್ನು ಬರೆದಿರಲ್ಲ ಸರ್ ನೀವು, ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಬರೆದಿರಿ ನೀವು ಲೇಖನಗಳನ್ನು?
ಹಾಂ ಸರ್, ಸುಮಾರು ಸರ್ ಎಲ್ಲ ಪೇಪರ್ನಾಗ ಬರ್ತೀನಿ ಸರ್.
ಹಾಂ, ಯಾವ್ಯಾವ ಪೇಪರ್ ಹೇಳ್ರಿ?
ಸೆವೆಂತ್ ಕರ್ನಾಟಕ ಬರ್ತೀನಿ ಸರ್, ವಿಜಯವಾಣಿ ಬರ್ತೀನಿ, ವಿಜಯ ಕರ್ನಾಟಕ ಬರ್ತೀನಿ ರೀ, ಪ್ರಜಾವಾಣಿ ಬರ್ತೀನಿ ರೀ.
ಹಾಂ ಹಾಂ,
ಆಮೇಲೆ ಸಾಕಷ್ಟು ಸರ್ ಪೇಪರ್, ಒಂದು ಪೇಪರ್ ನಾನು ಬಿಟ್ಟದ್ದು ಇಲ್ಲ, ಎಲ್ಲ ಪೇಪರ್ನಾಗೂ ಬರ್ತೀನಿ ಸರ್.
ಈಗಲೂ ಬರಿತಾ ಇದ್ದೀರಿ?
ಹಾಂ ಸರ್, ಈ ರೀಸೆಂಟ್ಲಿ ಸ್ವಲ್ಪ ಕಡಿಮೆ ಮಾಡಿದ್ದೇನೆ ರೀ.
ಹಾಂ,
ಯಾಕಂದ್ರೆ ನಮ್ಮದು ಯೂಟ್ಯೂಬ್ ಸ್ಟಾರ್ಟ್ ಆಯ್ತಲ್ಲ,
ಯೂಟ್ಯೂಬ್ ಮಾಡಿದ ನಂತರ ಸ್ಟಾರ್ಟ್ ಆಯ್ತು.
ಅದಕ್ಕೆ ನಾವು ಸ್ವಲ್ಪ ಡೆಡಿಕೇಶನ್ ಹಾಕ್ಬೇಕು. ಯಾಕಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ ಅಂದಮೇಲೆ ಸ್ವಲ್ಪ ಒಂದು ಸ್ವಲ್ಪ ಅದಕ್ಕೆ ಕಮ್ಮಿ ಮಾಡಿ ಜನರಿಗೆ ಒಂದು ತಲುಪಿಸಂಗೂ ಆಯಿತು.
ಹಾಂ ಹಾಂ, ತಲುಪ್ಸಂಗೆ ಆಯ್ತು ರೀ.
ಅದೊಂದು ಯಾಕಂದ್ರೆ ನಮ್ದು ಓದುಗರ ಸಂಖ್ಯೆ ಕಡಿಮೆ ಆಗೋದ್ರಿಂದ ಯೂಟ್ಯೂಬ್ನಾಗ ಏನು ಜನ ನೋಡೋದ್ರಿಂದ ಪ್ರವಾಸಿಗರು ಬಂದ್ರೆ ನಮ್ದೇನು ಉದ್ದೇಶ ಏನ್ರಿ, ವಿಜಯಪುರನಾಗೂ ಪ್ರವಾಸಿ ಅವ ಸ್ಥಳಗಳವ, ಅದ್ರ ಬಗ್ಗೆ ನಾವು ಜನರಿಗೆ ಹೇಳಿದಾಗ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಮೂಡ್ತಾರೆ.
ಹಾಂ ಸರ್, ಹಾಂ ಹಾಂ, ಸರಿ ಸರ್, ಮೂಡುತ್ತೆ ಮೂಡುತ್ತೆ.
ಯಾಕಂದ್ರೆ ನನಗೂ ಕೂಡ ಒಬ್ರು ಹಾಗೆ ಮಾಡಿದ್ದು. ಯಾಕಂದ್ರೆ ನಮ್ಮ ಯಾರೋ ಬಂದು ಇಲ್ಲ ಇದು ನಿಮ್ಗೆ ಇತಿಹಾಸ ಹೀಗಿದೆ ಅಂತಂದಾಗ ನನಗೂ ಅದು ಅದು ಆಗಿದ್ದು.
ಹಾಂ ಹಾಂ ಹಾಂ,
ಈಗ ನಾನು ಆ್ಯಕ್ಚುಲಿ ಪುಸ್ತಕ ಸಂಗ್ರಹ ಮಾಡ್ಲಿಕ್ಕೆ ಬುಕ್ಗೆ ಕಾರಣ ಅಂದರೆ ತೊರವೆ ರಾಮಾಯಣ.
ತೊರವಿ ರಾಮಾಯಣ.
ಹಾಂ, ತೊರವೆ ರಾಮಾಯಣ ಸರ್ ಪುಸ್ತಕ ನಾನು ಇದೆ ಸರ್ ನಿಮ್ಮ ಪುಸ್ತಕ, ನಾನು ಪುಸ್ತಕ ಅಂತಾರೆ ನಮ್ಮೂರ್ನ ಕಂಡಂಗೆ ಅದು ಪುಸ್ತಕ ಮಾಡ್ಲಿಕ್ಕೆ ಹೊರಟಾಗ
ಹಾಂ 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 ಹಾಂ
ಅದು ನನಗೆ ಏನು ಮಾಹಿತಿನೇ ಸಿಗಲಿಲ್ಲ ಸರ್ ದೇವಸ್ಥಾನ ಬಗ್ಗೆ.
ಹಾಂ ಸರ್.
ಆ ತೊರವೆ ಬಗ್ಗೆ ಏನು ಮಾಹಿತಿ ಸಿಗ್ತದೆ ಅನ್ನೋ ಸ್ವಲ್ಪ ಗೊಂದಲ ಇತ್ತು.
ಹಾಂ ಸರ್.
ಆ ತೊರವೆ ರಾಮಾಯಣದಾಗ ಏನೋ ಅದ್ರ ಬಗ್ಗೆ ಮಾಹಿತಿ ಇರ್ಬೋದು ಅಂತ ತಿಳ್ಕೊಂಡು ಪುಸ್ತಕ ಇಷ್ಟು ಹುಡುಕಾಡಿದೆ ಸರ್.
ಹಾಂ ಸರ್.
ಅದು ಒಂದು ಕಡೆ ನಾನು ಸಿಗಲಿಲ್ಲ.
ಹಾಂ ಸರ್. ಹಾಂ ಸರ್.
ಎಲ್ಲ ಪುಸ್ತಕ ಅಂಗಡಿ ಕೇಳಿದೆ ಸರ್, ಎಲ್ಲ ಪ್ರಸಿದ್ಧ ಪುಸ್ತಕ ಅಂಗಡಿ ಕೇಳಿದೆ.
ಹಾಂ
ಆಮೇಲೆ ಯಾವ್ದು ಸರ್ ಅದು, ಕನ್ನಡ ಸಾಹಿತ್ಯ ಪರಿಷತ್ತು ಅದು ಪ್ರಕಟ ಮಾಡಿದ್ದೆ ಫಸ್ಟಿಗೆ.
ಹಾಂ ಸರ್.
ಅಲ್ಲಿ ಸಾಹಿತ್ಯ ಪರಿಷತ್ನ ಕೇಳಿದೆ ಸರ್, ಇಲ್ರಿ ಪ್ರತಿ ಮೂವಿ ಭಾಳ ವರ್ಷ ಆಗ್ಯದ, ಇನ್ನೂ ಅವ್ರಿಗೆ ಪ್ರಿಂಟ್ ಆಗಿಲ್ಲ ಅಂತ ಹೇಳಿ.
ಹಾಂ ಸರ್. ಹಾಂ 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 ಸರ್.
ಹಿಂಗೆ ಅದು 2002 ಪ್ರಿಂಟ್ ಆಗಿದ್ದು ಒಟ್ಟೆ ಪ್ರಿಂಟ್ ಆಗಿಲ್ಲ ಸರ್.
ಸರಿ ಸರಿ.
ನನ್ಗೆ ಅನ್ನಿಸ್ತು ಒಂದು ಇತಿಹಾಸ ಅಧ್ಯಯನ ಮಾಡಬೇಕು, ಮತ್ತೊಂದು ನಮ್ಮ ನಮ್ಮ ಕವಿ ಸರ್ ಅವ ಯಾರು ಕುಮಾರ ವಾಲ್ಮೀಕಿ ಅಥವಾ ನರಹರಿ, ನಮ್ಮ ಬಿಜಾಪುರ ಕವಿ, ಇವನ್ ಪುಸ್ತಕ ನಮ್ಮ ಕಡೆ ಇಲ್ಲಲ್ಲ, ಮತ್ತೊಬ್ರು ನಾವು ಬೇಕು ನನ್ನ ಕಡೆ ಅದು ಅಂತ ಹೇಳಿ ಅದೊಂದು ಆಸೆ ಇತ್ತು ರೀ.
ಹ್ಞೂ. ಹಾಂ ಹಾಂ. ಹಾಂ. ಹಾಂ ಹಾಂ ಸರ್.
ಸಿಕ್ಕಾಪಟ್ಟೆ ಹುಡುಕಾಡಿದೆ ಸರ್, ಎಲ್ಲ ಕಡೆ out of stock.
ಹಾಂ. Kumara ಹೇಳಿ ವಿಜಯಪುರದವ್ರು sir?
Kumara Valmiki sir, ಹಾಂ, Bijapur Proper Bijapur.
Kumara Valmiki. Bijapur proper. ಅದು ತೊರವಿ ನರಸಿಂಹಸ್ವಾಮಿಗಳದ್ದು ಬರೆದವ್ರಿ ಅವರೇ.
ತೊರವೆ ರಾಮಾಯಣ ಅಂತ ಸರ್ ಎದಕ್ಕೆ ಇಟ್ಟ ಹೆಸರು ಸರ್?
ಹಾಂ.
ತೊರವೆ ಒಳಗೆ ಸಿಕ್ಕಿದ್ರಿ ಅದು ತೊರವೆ ಹೆಸರು ಮೆನ್ಷನ್ ಮಾಡಿ ತೊರವೆ ರಾಮಾಯಣ ಅಂತ ಹೇಳಿ. ಅದು ರಾಮಾಯಣದ ಒಂದು ಕಥಾ ಪ್ರಸಂಗ ಸರ್ ಅದು.
ಹಾಂ ಹಾಂ ಹಾಂ. ಬರ್ದಾರ್ರಿ ಅವರು.
ಹಾಂ, ಬರ್ತಾರೆ.
ಹಾಂ ಹಾಂ ಹಾಂ.
ತೊರವೆ ಒಳಗೆ ಮೆನ್ಷನ್ ಮಾಡಿದ್ರೆ ತೊರವೆ ರಾಮಾಯಣ ಅಂತ ನಾವು ಕರಿತೇವೆ ಸರ್. ಅದು ಸ್ಪೆಸಿಫಿಕ್ ಆಗಿ ಕುಮಾರ ವಾಲ್ಮೀಕಿ ಅದನ್ನು ತೊರವೆ ರಾಮಾಯಣ ಅಂತ ಕರೆದಿಲ್ಲ ರೀ.
ಅಚ್ಚಾ ಅಚ್ಚಾ. ಹಾಂ.
ಅದನ್ನು ನಾವು ಅದು ನಮ್ಗೆ ಗುರ್ತಿಗೆ ಅನುಕೂಲ ಆಗಲಿಕ್ಕೆ ಅದು ತೊರವೆ ರಾಮಾಯಣ ಅಂತ ಇಟ್ಕೊಂಡೇವೆ ಸರ್.
ಅಚ್ಚಾ. ಹಾಂ ಹೇಳಿ.
ಸರ್ ತೊರವೆ ರಾಮಾಯಣದ ಪುಸ್ತಕ ಹುಡುಕಾಡಿ ಸಿಗಲಿಲ್ಲ ಸರ್. ಅದು ಮೊದಲೇದಾಗಿ ನನಗೆ ಅದು ಅಭಿಮಾನ ಇತ್ತು ಸರ್, ಇಲ್ಲ ನಮ್ಮ ವಿಜಯಪುರದ್ದು ನಂಬಲ್ಲಿ ಯಾಕೆ ಇಲ್ಲ ಪುಸ್ತಕ ಹುಡ್ಕೋತ ಹೋದೆ.
ಹಾಂ. ಹಾಂ.
ಮತ್ತು ಅದು ತೊರವೆ ರಾಮಾಯಣ ಅಂತ ಯಾಕೆ ಕರೀತಾರಪ್ಪ ಅಂದ್ರೆ ತೊರವೆ ಕವಿ ಬರೆದಿದ್ದು ಅಷ್ಟೇ.
ಹಾಂ ಸರ್.
ಅದು ಕವಿ ತೊರವೆ ರಾಮಾಯಣದ ಸರ್ ಅದು.
ಸರಿ ಸರಿ.
ಅದು ಎರಡು ಸಂಪುಟದಲ್ಲಿ ಬಂದದ ಸರ್.
ಹಾಂ ಸರ್.
ಅದನ್ನ 2002 1990ರಾಗ ಒಬ್ರು ಯಾರೋ ಸತ್ಯನಾರಾಯಣ ಹೆಸರು ಗೊತ್ತಿಲ್ರಿ, ಅವರು ಅನುವಾದ ಮಾಡ್ಯಾರ ಸರ್.
ಹಾಂ. ಹಾಂ.
ಅಂದ್ರೆ ಕನ್ನಡ ಹಳೆಗನ್ನಡದಲ್ರಿ ಅನುವಾದ ಮಾಡ್ರಿ.
ಸರಿ ಸರ್.
ಅವಾಗ ನನಗದು ಅಷ್ಟು ಹುಡುಕಾಡಿದೆ ಸರ್ ನಾನು.
ಹಾಂ.
ನನಗೆ ಕೊನೆಗೆ ಸಿಕ್ಕಿದ್ದು ಸರ್, ನಾನು ಹ್ಯಾಂಗೆ ಹಿಂಗೆ ಮಾಡಿ ಸಿಕ್ಕಿದ್ದು ಇವತ್ತು ಗಿನ್ನಿಸ್ ರಿಕಾರ್ಡ್ನಾಗ ಆಗ್ಯಾರ ನೋಡಿ ಸರ್, ಅವರು ಅಂಕೇಗೌಡ್ರು ಅಂತ ತಿಳ್ಕೊಂಡು ಪಾಂಡವಪುರ ಅವ್ರ ಕಡೆ ಸರ್ ನನಗೆ ಸಿಕ್ತ್ರಿ ತೊರವೆ ರಾಮಾಯಣ ಸಂಪುಟ ಅವ್ರ ಕಡೆ ಸಿಕ್ತು ಸರ್.
ಹಾಂ. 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 ಹಾಂ.
ತರಿಸ್ಕೊಂಡು ಅನಿಸ್ತು, ಇನ್ನು ಇವು ಏನು ಪ್ರಮುಖ ಪುಸ್ತಕಗಳವಲ್ಲ ಇವು ನಮಗೆ ಬಿಟ್ಟರೆ ಸಿಗಂಗಿಲ್ಲ, ಔಟ್ ಆಫ್ ಸ್ಟಾಕ್ ಆಯ್ತಪ್ಪ ನಾವು ನಮಗೆ ಸಿಗಂಗಿಲ್ಲ.
ಹಾಂ. ಹಾಂ. ಹ್ಞೂ. ಹೌದು ಸರ್.
ಇದು ನನಗೆ ಮನಗಂಡ ಅಂತ ಐತ್ರಿ.
ಹಾಂ.
ಯಾಕಂದ್ರೆ ಸರ್ ರೀಸೆಂಟ್ಲಿ ನಾ ಒಂದು ವಿಚಾರ ಮಾಡಿದೆ ಸರ್, ಅಂದ್ರೆ ರೀಸೆಂಟ್ಲಿ ನಡೆದಿದ್ರು ಎಲ್ಲ ಬೇಕಾದ್ರೆ ಒಂದು ಶಾಸನ ಸಂಪುಟ ವಿಜಯಪುರ ತೊಗೊಂಡೆ, ಅದು ಅವ ಜೊತೆ ರಾಯಚೂರು ಇತ್ತು.
ಹ್ಞೂ. ಹಾಂ ಸರ್. ಹಾಂ ಸರ್.
ನಾ ರಾಯಚೂರು ಬಿಟ್ಟೆ, ನನ್ಗೆ ಯಾಕೆ ಬೇಕು ರಾಯಚೂರಪ್ಪ, ನಾನು ಹೋಗಂಗಿಲ್ಲ ಬಿಡ ಬಿಟ್ಟೆ ಸರ್.
ಹಾಂ ಸರ್.
ಈ ರಾಯಚೂರು ಸಂಪುಟ ನಾ ತೊಗೋಬೇಕನ್ಸದಕ್ಕೆ ನಾನು ಖರೀದಿ ಮಾಡ್ಬೇಕನ್ಸದಕ್ಕೆ ರಾಯಚೂರಿನ ಸಂಪುಟ ಸಿಗ್ತಾ ಇಲ್ಲ ಸರ್ ಅಷ್ಟರ ಮಟ್ಟಿಗೆ.
ಹಾಂ. ಹಾಂ.
ಮತ್ತು ವಿಜಯಪುರ ಸಂಪುಟನೂ ಖಾಲಿ ಆಗಿಬಿಟ್ಟ ಸರ್ ಈಗ.
ಹೌದಲ್ರಿ.
ಹಾಂ, ಇದೊಂದು ಈಗ ಅದು ಹೀಗೆ ಯಾವಾಗ ಒಂದು ಪಬ್ಲಿಷರ್ ಮತ್ತು ಮಾರ್ಕೆಟ್ನಾಗ ಏನು ಮಾಡ್ತಾರೆ ಸರ್ ಕೆಲವೊಂದು ಈ ಪ್ರಕಾಶಕರು, ಈ ಯಾವ ರನ್ನಿಂಗ್ ಇರ್ತಾರೆ ನೋಡಿ ಸರ್ ಕಾದಂಬರಿಗಳು ಇಂಥವು ಅಷ್ಟೇ ಅವರು ಪ್ರಕಾಶನ ಹೆಚ್ಚು ಮಾಡ್ತಾರೆ.
ಹಾಂ ಹಾಂ. ಹಾಂ ಹಾಂ. ಹಾಂ. ಸರಿ ಸರ್. ಹಾಂ ಹಾಂ.
ಕೆಲವೊಂದು ಅಪರೂಪ ಪುಸ್ತಕಗಳು ಸಿಗೋ ಡೌಟ್ ರೀ.
ಡೌಟ್.
ಉದಾಹರಣೆ ಹೇಳ್ಬೇಕಂದ್ರೆ ನಾನು ಇಲ್ಲಿ ತೋರಿಸ್ತೇನೆ ಸರ್.
ಹಾಂ.
ಈ ಕಪಟಾಳ ಕೃಷ್ಣರಾಯರು ಅಂತ ತಿಳ್ಕೊಂಡು ಒಂದು ಪುಸ್ತಕ ಸರ್, ಇದು ಭಾಳ ರೇರ್ ಪುಸ್ತಕ,
ಹಾಂ, ಇದು ಯಾವುದು ಸರ?
ಕಪಟಾಳ ಕೃಷ್ಣರಾಯರು ಅಂತೇಳಿ.
ಕಪಟಾಳ ಕೃಷ್ಣರಾಯರು ಜೀವನ ಮತ್ತು ಏನು ಸರ್ ಇವರು?
ಹಾಂ ಸರ್,
ಸ್ವಾತಂತ್ರ್ಯ ಹೋರಾಟಗಾರರು.
ಸ್ವತಂತ್ರ ಹೋರಾಟಗಾರ ಸರ್.
ಎಲ್ಲಿಯವರು ಸರ್ ಇವರು ಕಪಟಾಳ ಕೃಷ್ಣರಾಯರು?
ಇವರು ರಾಯಚೂರು ಡಿಸ್ಟ್ರಿಕ್ಟ್ನವ್ರು ಸರ್,
ರಾಯಚೂರು ಡಿಸ್ಟ್ರಿಕ್ಟ್. ಇವರು ಸ್ವಾತಂತ್ರ್ಯ ಹೋರಾಟಗಾರರು.
ಹೋರಾಟಗಾರ ಸರ್.
ಹಾಂ,
ಹೈದರಾಬಾದ್ ಕರ್ನಾಟಕದಾಗ ಇನ್ನು ಕನ್ನಡ ಉಳ್ದದಪ್ಪ ಕಾರಣ ಯಾರಾದ್ರೆ ಇವರು ಒಬ್ರು ಹೋರಾಟಗಾರ.
ಇವರು ಒಬ್ಬರು ಲೇಖಕರು. ಹಾಂ
ಸ್ವಂತ ಮನಿ ಮಾರಾಟ ಮಾಡಿ ಏನೋ ಮಾಡಿ ಕನ್ನಡ ಹೋರಾಟ ಮಾಡಿದವರು, ಮತ್ತು ಸ್ವಂತ ಕೈಲಿ ಖರ್ಚು ಹಾಕೊಂಡು ಕನ್ನಡ ಸಂಘಟನೆ ಮಾಡಿದವರು.
ಹಾಂ, ಯಾವ ಊರು ರೀ ಸರ್ ಊರು?
ರಾಯಚೂರು ಡಿಸ್ಟ್ರಿಕ್ಟ್ನ ಸರ್, ಊರ ಹೆಸರು ಗೊತ್ತಿಲ್ಲ.
ಊರ ಹೆಸರು ಗೊತ್ತಿಲ್ಲ. ಹಾಂ, ಸುರ್ಪುರದವರು.
ಸುರಪುರದ ಸರ್, ಸುರಪುರ. ಇವತ್ತು ಸುರಪುರ ಸಂಸ್ಥಾನದ ಬಗ್ಗೆ ನೀವು ಏನಾದ್ರು ಅಧ್ಯಯನ ಮಾಡ್ಲಿಕ್ಕೆ ಹೋದ್ರೆ ನಾವು ಕಪಟಾಳ ಕೃಷ್ಣರ ಪುಸ್ತಕ ಅಧ್ಯಯನ ಮಾಡೇಬೇಕು ಸರ್.
ಹಾಂ, ಮಾಡೇಬೇಕು.
ಹಾಂ, ಅವ್ರು ಸಿದ್ಧ ಇಂಥ ಪುಸ್ತಕ ನಮ್ಗೆ ಈಗ ಸಿಗ್ತಾ ಇಲ್ಲ ಸರ್.
ಹಾಂ ಹಾಂ ರೀ.
ಅವು ಎಂದೋ ಪ್ರಕಟಣೆ ಆಗ್ಯಾವ್ರಿ, ಅವು ಖಾಲಿ ಆಗ್ಬಿಟ್ಟ ಪ್ರತಿ.
ಹಾಂ ರೀ.
ಅವು ಪ್ರತಿಗಳು ಮುದ್ರಣ ಇಲ್ಲ. ನಾವು ಎಲ್ಲೆಲ್ಲೂ ಹುಡುಕ್ಯಾಡಿ ಮಾಡಿ ಸ್ವಲ್ಪ ಬೆಂಗಳೂರು ಸಂಪರ್ಕ ಇಟ್ಕೊಂಡು ಬೆಂಗಳೂರಿಗೆ ಹೋಗಿ ಅಲ್ಲಿ ಒಂದು ಸೆಕೆಂಡ್ ಹ್ಯಾಂಡ್ ಅಂಗಡಿಗಳು ಹುಡುಕ್ಯಾಡಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರು ಹುಡುಕ್ಯಾಡಿ ಅದು ಸಿಕ್ಕಾವ ಸರ್ ಹಿಂಗೆ.
ಹಾಂ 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 ಹಾಂ, ಸಿಕ್ಕವ್ರು.
ಹಾಂ, ಆದರೆ ನಮ್ಮ
ಹಾಂ, ಒಟ್ಟು ನೀವು ಈ ಬುಕ್ಗಳು ನಿಮ್ಮ ತಲೆಯೊಳಗೆ ಬಂತು ಸಂಗ್ರಹ ಮಾಡ್ಬೇಕಂದ್ರೆ ಎಲ್ಲಿ ಹುಡುಕಾಡಿ ಸಂಗ್ರಹ ಮಾಡ್ತೀರಿ?
ಸಂಗ್ರಹ ಇಲ್ಲ ಸರ್, ನನಗೆ ಇಂಟ್ರೆಸ್ಟ್ ಅದು ಓದ್ಬೇಕಂತೇಳಿ ವಿಷಯ, ಆ ವಿಷಯ ತಿಳ್ಕೊಬೇಕಂತ ಸರ್.
ಓದ್ಬೇಕಂದ್ರೆ ಇಂಟ್ರೆಸ್ಟ್. ಹಾಂ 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 ಹಾಂ
ಈಗ ಒಂದು ವಿಷಯ ಅದ ಸರ್, ಈ ಆ ವಿಷಯ ತಿಳ್ಕೊಬೇಕಂದ್ರೆ ನನ್ನ ಆಸಕ್ತಿ ಭಾಳ ಯಾವುದೇ ವಿಷಯ ಈಗ ಧಾರ್ಮಿಕ ಇರ್ಬೋದು, ಅಥವಾ ಈ ಪುರಾಣಗಳು ಇರ್ಬೋದು, ಮಹಾಭಾರತದ ರಾಮಾಯಣ ಇರ್ಬೋದು, ಅಥವಾ ಒಂದು ಯಾವುದೇ ಒಬ್ಬ ದೇಶಭಕ್ತನ ಚರಿತ್ರೆ ಇರ್ಬೋದು, ಅಥವಾ ಯಾವುದೋ ಸಾಧು ಸಂತರ ಚರಿತ್ರೆ ಇರ್ಬೋದು, ಹಿಂಗೆ ಮತ್ತು ಐತಿಹಾಸಿಕನೂ ಇರ್ಬೋದು.
ಹಾಂ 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 ಹಾಂ
ಈ ವಿಷಯ ತಿಳ್ಕೊಬೇಕಂತ ನನ್ನ ಆಸಕ್ತಿ ಭಾಳ ಸರ್, ಯಾವುದೇ ವಿಷಯ ಇರಲಿ.
ಸರಿ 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 ಸರಿ.
ಆ ವಿಷಯ ಬೇಕಾದ್ರೆ ಯಾವ ಪುಸ್ತಕನೇ ವಿಷಯ ಅದ ಅಂತ ಕೇಳಿ ನೋಡ್ತೇನೆ ರೀ.
ಹಾಂ
ನನ್ನ ವಿಷಯ ಇತ್ತಪ್ಪ ಅಂದ್ರೆ ಅಷ್ಟೇ ನಾನು ಪರ್ಚೇಸ್ ಮಾಡ್ತೀನಿ, ಅದನ್ನು ಹುಡುಕ್ತೀನಿ ಸರ್.
ಹಾಂ
ಇಲ್ಲಿಕಂದ್ರೆ ನಾನು ಹಂಗೇನು ಹುಡ್ಕಲ್ಲ, ಕಡಿಮೆ.
ಹಾಂ ಹಾಂ ಸರಿ.
ಹಾಗೆ ವಿಷಯ ಹೆಚ್ಚು ಹಾಕೋದು ನಮಗೆ ವಿಷಯ ಆಸಕ್ತಿನೇ ಇದರಿಂದ ಇಷ್ಟೆಲ್ಲ ಪುಸ್ತಕ.
ಹಾಂ
ಅದರಲ್ಲಿ ಇತಿಹಾಸ ಅಂದ್ರೆ ಮೇಲೆ ಅದು ಒಂದಕ್ಕೊಂದು ಪೂರಕವ ಸರ್. ಅಂದ್ರೆ ಹಾಂ, ಪೌರಾಣಿಕನೂ ನಾವು ಓದೇಬೇಕು, ಯಾಕಂದ್ರೆ ನಾವು ಶಿಲ್ಪಕಲೆ ಒಂದು ಪೌರಾಣಿಕ ಹಿನ್ನೆಲೆ ಇದ್ದಂದೇ ತಯಾರು ಮಾಡಿರ್ತಾರೆ.
ಪೂರ್ವ. ಹಾಂ, ಸರಿ ಸರ್. ಹಾಂ, ಹೌದು ಸರ್. ಸರಿ ಸರ್.
ಹೀಗಾಗಿ ಆ ಪೌರಾಣಿಕ ಹಿನ್ನೆಲೆಯಿಂದ ಅವು ಎಲ್ಲ ನಮ್ಮ ರಾಮಾಯಣ ಮಹಾಭಾರತ ಪುರಾಣ ಓದಿದರೆ ನಾವು ಶಿಲ್ಪಕಲೆಯನ್ನು ಐಡೆಂಟಿಫೈ ಮಾಡೋದು ಕಷ್ಟ ಆಗ್ಬಿಡ್ತದೆ ಸರ್.
ಹಾಂ ಸರ್. ಹಾಂ, ಸರಿ ಸರ್.
ಹೀಗಾಗಿ ಅದನ್ನೆಲ್ಲ ಓದ್ಕೋತ ಹಿಂಗೆ ಪುಸ್ತಕ ಸಂಗ್ರಹ ಹೆಚ್ಚಾಕೋದು ಬಂತು.
Okay sir. Sir, ನೀವು ಇಂಗ್ಲೇಶ್ವರದ ಒಂದು ದೇವಸ್ಥಾನದ ಬಗ್ಗೆ ಯೂಟ್ಯೂಬ್ ಮಾಡಿರಿ, ನಿಮ್ಮ ಯೂಟ್ಯೂಬ್ನಲ್ಲಿ ಇದೆ ಅದು.
ಹಾಂ ಸರ್.
ಅದರ ಬಗ್ಗೆ ಸ್ವಲ್ಪ ಹೇಳ್ರಿ ಸರ್, ಅಲ್ಲಿ ಏನು ಪುರಾತನ ಇತಿಹಾಸ ಅದು?
ಸರ್, ನಾನು ಅಧ್ಯಯನ ಮಾಡ್ಕೊತಾ ಹೋದಾಗ ಇಂಗ್ಲೀಶ್ವರ ನಾರಾಯಣ ದೇವಸ್ಥಾನ ಅದ ಅಂತ ಗೊತ್ತಾಯ್ತು ಸರ್.
ಹಾಂ ಹಾಂ ಸರ್.
ಮತ್ತು ನಮ್ಮ ಸಂಪರ್ಕ ಸ್ನೇಹಿತರ ಸಂಪರ್ಕದಿಂದ ನಾನು ಫೋನ್ ಹಚ್ಚಿ ಕೇಳಿದೆ, ಹಿಂಗೆ ದೇವಸ್ಥಾನ ಇದೆಯಾ ಅಂತೇಳಿ.
ಸರಿ ಸರ್. ಹ್ಞೂ ಹ್ಞೂ
ಇದೆ ಅಂತ ಹೇಳಿ ಸರ್. ಅದ್ರ ಬಗ್ಗೆ ನಾನು ಶಾಸನದಾಗ ಇದ್ದಿದ್ದರಿಂದ ಓದಿದ್ದರಿಂದ ನನಗೆ ಅದ್ರ ಬಗ್ಗೆ ಇತಿಹಾಸ ಗೊತ್ತಿತ್ತು.
ಹ್ಞೂ.
ಹೀಗಾಗಿ ನಾನು ಅಲ್ಲಿ
ಎಷ್ಟನೇ ಶತಮಾನದೊಳಗಾಗಿದ್ರಿ ಸರ್ ಅದು?
ಅದು 11, 11, 12 ಹೇಳ್ತೀನಿ ಸರ್.
ಕಲ್ಯಾಣಿ ಚಾಲುಕ್ಯರ ಕಾಲದೊಳಗಾಗಿದ್ರಿ.
ಹಾಂ, ಕಲ್ಯಾಣಿ ಚಾಲುಕ್ಯ, ದೇವಗಿರಿ ಅದು ಕಲ್ಯಾಣಿ ಚಾಲುಕ್ಯ ಸರ್, ಎರಡು ಮಿಕ್ಸ್.
ಅವ್ರು ಕಟ್ಟಿದ್ದೇ ಅದು. ಹಾಂ ಹಾಂ,
ಅಲ್ಲಿ ನಾನು ನಮ್ಮ ಬಾಗೇವಾಡಿಯ ನಮ್ಮ ವಾದಿರಾಜ ಯಜುರ್ವೇದಿ ಅಂತ ನಮ್ಮ ಫ್ರೆಂಡ್, ಅವ್ರ ಸ್ನೇಹಿತರು, ಅವ್ರಿಗೆ ಫೋನ್ ಮಾಡಿದೆ, ನಾನು ಹಿಂಗೆ ಬರ್ತಾ ಇದ್ದೀನಿ, ನಂಗೆ ಒಂದು ಸ್ವಲ್ಪ ನೀವು ತೋರಿಸಿ.
ಸರಿ ಸರ್. ಹ್ಞೂ ಹ್ಞೂ
ಅವ್ರಿಗೆ ಅಲ್ಲಿ ಇಂಗ್ಲೀಷದ ಒಡನಾಟ ಜಾಸ್ತಿ.
ಹ್ಞೂ
ಹೀಗಾಗಿ ಅಲ್ಲಿ ಹೋಗಿ ನಾನು ಇಂಗ್ಲೀಷ್ ಟೆಂಪಲ್ ತೊಗೊಂಡೆ.
ಹ್ಞೂ
ಸ್ವಲ್ಪ ಒಳಗಿದೆ ಸರ್ ಅದು.
ಹ್ಞೂ ದೊಡ್ಡದು ಏನು ಸರ್ ಟೆಂಪಲ್?
ಹಿಂಗೆ ಟೆಂಪಲ್ ದೊಡ್ಡದಿದೆ, ಬಟ್ ಕವರ್ ಮಾಡ್ಕೊಂಡಿದ್ದಾರೆ ಸರ್ ಒಂದು ಕಂಪೌಂಡ್ ಹಚ್ಚಿ.
ಹಾಂ ಹಾಂ
ಹೀಗಾಗಿ ನಾವು ಥಟ್ಟನೆ ಹೋದಾಗ ಅಲ್ಲಿ ಯಾರಿಗೂ ನೋಡಲಿಕ್ಕೆ ಏನಂತಾರೆ ಕಂಡು ಬರೋದಿಲ್ಲ.
ಕಂಡು ಬರೋದಿಲ್ಲ ರೀ. ಹ್ಞೂ
ಹೀಗಾಗಿ ಅದನ್ನು ಮುಚ್ಚಿದ್ದಾರೆ.
ಹಾಂ
ಅಲ್ಲಿ ಹೋಗಿದ್ದೆ ಸರ್. ಹೋದಾಗ ನೋಡಿದೆ, ಅವ್ರು ತಕೊಂಡೆ ಸರ್.
ಹಾಂ ಸರ್.
2 ಸಲ ಹೋಗಿದ್ದೆ ಸರ್. ಫಸ್ಟ್ ಒಂದು ಸಲ ಹೋದಾಗ ನಾನು ಶೂಟಿಂಗ್ ಮಾಡಿದ್ದೆ, ಬಟ್ ನನ್ನ ಎಡಿಟಿಂಗ್ ತಕ್ಕಂಗೆ ನಾನು ಮನಸ್ಸು ತಕ್ಕಂಗೆ ಬರಲಿಲ್ಲ.
ಹಾಂ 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 ಬರಲಿಲ್ಲ. ಹಾಂ ಸರ್.
ಹೀಗಾಗಿ ನಾನು ಅದು ಬಿಟ್ಟಿದ್ದೆ ಸರ್. ಬಿಟ್ಟು ಎರಡನೇ ಸಲ ಮತ್ತೆ ಹೋದೆ.
ಮತ್ತೆ ಹೋದ್ರಿ ಎರಡನೇ ಸರ್. ಹಾಂ
ಮತ್ತು ನಮ್ಮ ಸ್ನೇಹಿತರು ಮಾಡಿದೆ.
ಹಾಂ ಸರ್.
ಭಾಳ ಒಳ್ಳೆಯ ದೇವಸ್ಥಾನ ಸರ್, ಭಾಳ ಪುರಾತನ ದೇವಸ್ಥಾನ ಅದು.
ಹ್ಞೂ
ಬೆಳಕಿಗೆ ಇದೆಯಲ್ಲ ಅದನ್ನು, ಅದಕ್ಕೆ ನಾರಾಯಣ ದೇವಸ್ಥಾನ ಅಂತ ಕರೀತಾರೆ.
ಯಾವ ದೇವಸ್ಥಾನ ಅಂತಾರೆ ಸರ್ ಅದು? ನಾರಾಯಣ ದೇವಸ್ಥಾನ.
ಹಾಂ ಸರ್, ಅದು ನಾರಾಯಣ ದೇವಸ್ಥಾನ ಅಂತ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅದು ಒಂದು ಇತಿಹಾಸ ಇದೆ.
ಹ್ಞೂ
ಅದನ್ನು ನಾನು ಅಲ್ಲಿ ಯೂಟ್ಯೂಬ್ ಮೂಲಕ ಅದನ್ನು ತಿಳಿಸಿ ಜನರಿಗೆ ನಮ್ಮ ನಮ್ಮ ಉದ್ದೇಶ ಇದೆ ಸರ್.
ಹ್ಞೂ
ಬಿಜಾಪುರ್ನಲ್ಲಿ ಸಾಕಷ್ಟು ದೇವಸ್ಥಾನಗಳಿವೆ.
ಹ್ಞೂ ಹ್ಞೂ
ಅವುಗಳ ನಾವು ಪ್ರವಾಸಿಗರು ಬಂದರೆ ಮಾತ್ರ ಅಥವಾ ಒಂದು ಭಕ್ತರು ಬಂದರೆ ಮಾತ್ರ ಅವು ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ.
ಹ್ಞೂ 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 ಭಾಳ ಬಿದ್ದು ಹೋಗ್ಬಿಡ್ತು.
ಇಲ್ಲಿ ಯಾಕಂದ್ರೆ ಪಾಳೆ ಬಿದ್ದು ಹೋಗ್ಬಿಡ್ತಾರೆ.
ಹೌದು ಸರ್.
ಇಲ್ಲಿ ಹೊರ್ತಿಯಲ್ಲಿ ಒಂದು ದೇವಸ್ಥಾನ ಇದೆ ಸರ್, ಅದು ಹೊರ್ತಿಯಲ್ಲಿ.
ಪೂರ್ತಿಯಲ್ಲಿ. ಹಾಂ.
ಅದಕ್ಕೂ ಹೋಗಿದ್ದೆ ಸರ್.
ಯಾವ ದೇವಸ್ಥಾನ ಸರ್ ಅದು?
ಅದಕ್ಕೆ ಈಶ್ವರ ದೇವಸ್ಥಾನ ಅಂತ ಕರೀತಾರೆ.
ಈಶ್ವರ ದೇವಸ್ಥಾನ.
ಹಾಂ, ಅದು ಮಾಡಿದೆ ಸರ್, ಮಾಡೀನಿ.
ಹಾಂ ಸರ್, ಅದನ್ನು ಮಾಡೀರಿ. ಹಾಂ ಸರ್. ಹಾಂ, ಅದು ಎಷ್ಟನೇ ಶತಮಾನದೊಳಗೆ? ಅದನ್ನು ಅದೇ 11ನೇ ಹ್ಞೂ ಕಲ್ಯಾಣಿ ಚಾಲುಕ್ಯರ ಕಾಲದೊಳಗೆ ಹೆಚ್ಚು ಮಂದಿರಗಳು ನಿರ್ಮಾಣ ಆಗ್ಯಾವ್ರಿ ಹಾಂ ಹಾಂ
ಅದು 11ನೇ ಶತಮಾನ ಸರ್ ಆಲ್ಮೋಸ್ಟ್ ಅಲ್ಲಿ ಸರ್. ಕಲ್ಯಾಣ, ಹಾಂ ಸರ್, ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಅದರಲ್ಲಿ ಆರನೇ ವಿಕ್ರಮಾದಿತ್ಯ
ಹಾಂ
ನಂತರ ಬಂದಂಥ ಕಾಲದಲ್ಲಿ ಅತಿ ಹೆಚ್ಚು ದೇವಸ್ಥಾನ ನಿರ್ಮಾಣ ಸರ್.
ಹಾಂ ಸರ್.
ಸುಮಾರು 1000 2000 ದೇವಸ್ಥಾನ ನಿರ್ಮಾಣ ಇದೆ ಅಂತ ಹೇಳ್ತಾರೆ.
ಓಹೋ ಹಾಂ ಸರ್.
ನಾ ಯಾವುದೇ ಕಾಲಘಟ್ಟ ತೊಗೊಂಡ್ರು ಆ ಒಂದು ಇದಕ್ಕೆ ಹೋಗಿ ಮುಟ್ತದೆ.
ಸರಿ ಸರ್.
ನಮ್ಮ ಬಿಜಾಪುರ ರಾಷ್ಟ್ರಕೂಟರ ಕಾಲದ್ದು ಕಮ್ಮಿ ಸರ್.
ಹ್ಞೂ
ಎಡಗಲ್ನಲ್ಲಿ ಒಂದು ಶಾಸನ ಇದೆ ಅಷ್ಟು. ಅಷ್ಟು ಬಿಟ್ಟರೆ ನಮಗೆ ದೇವಸ್ಥಾನ ಅಂತ ಕಂಡು ಬರಲ್ಲ ಎಲ್ಲರೂ ಹೆಚ್ಚಿಗೆ.
ಸರಿ ಸರ್, ಸರಿ ಸರ್. ಹಾಂ
ಅಲ್ಲಿ ನಾನು ಒಂದು ಕೊರತೆಯಲ್ಲಿ ಹೋದಾಗ ಸರ್, ಅಲ್ಲಿ ದೇವಸ್ಥಾನ ಎಲ್ಲ ನಮ್ಮ ನಿರ್ಲಕ್ಷ್ಯದಿಂದ ಕುಡುಕರು ಪಡಕರು ಇವೇ ಕೂತಿರ್ತಾರೆ, ಹಿರೇಶದು.
ಹಾಂ ಸರ್. ಹಾಂ ಸರ್. ಹಾಂ
ಈ ಹೊರಗಿನ ಜನರಿಗೆ ಇತಿಹಾಸ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ಹಾಂ ಸರ್. ಹಾಂ ಹಾಂ
ಹಿಂಗೆ ಅವ್ರ ತಾಣ ಅಲ್ಲಿರ್ತಾವೆ ಸರ್ ಅದು ಐತಿಹಾಸಿಕ ದೇವಸ್ಥಾನಗಳು.
ಹಾಂ
ಮತ್ತು ಬಿಸಿಲಿಗೆ ತಂಪಿರೋದ್ರಿಂದ, ಬೆಚ್ಚ ಚಳಿಗಾಲದಿಂದ ಬೆಚ್ಚಗಿರೋದ್ರಿಂದ ಅವರು ಕುಡುಕರು ದಡಕರು ಬಂದು ಅಲ್ಲೇ ಇಸ್ಪೆಟ್ ಆಡೋದು, ಕುಡಿದು ತಿನ್ನೋದು ಹಿಂಗೆಲ್ಲ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಸರಿ ಸರಿ ಸರಿ.
ಇದನ್ನು ಕಂಡು ನನಗೂ ಸ್ವಲ್ಪ ಬೇಸರ ಆಯಿತು.
ಇನ್ನೊಂದು ಏನು ಸರ್ ತಮ್ಗೆ ನಾ ಹೇಳ್ಬೇಕಂದ್ರೆ, ನೀವು ಮಾಡಿರಿ ಅದು, ನಾನು ಮಾಡೀನಿ.
ಹಾಂ,
ಯಾವುದು?
ಚಟ್ರಿಕೆ.
ಚಟ್ಟರಿಕಿ ದತ್ತಾತ್ರೇಯ ದೇವಸ್ಥಾನ ನಾನು ಮಾಡೀನಿ.
ಹಾಂ ಸರ್.
ನಾನು ಯೂಟ್ಯೂಬ್ನಾಗ, ನೀವು ಮಾಡಿರಿ. ನಾನು ಶೂಟಿಂಗ್ ಹೋದಾಗ 4 ಜನ ಸಿಕ್ಕಾಪಟ್ಟೆ ಕುಡಿದು ಗುಡಿ ಗರ್ಭಗುಡಿಯಲ್ಲಿ ಮಲ್ಕೊಂಡು ಬಿಟ್ಟಿದ್ರು.
ಹ್ಞೂ ಹಾಂ ಹಾಂ ಹಾಂ
ಅವ್ರನ್ನ ಎಬ್ಬಿಸಿ ಎಬ್ಬಿಸಿ 4 ಮಂದಿ ಕರೆಸಿ ರಿಕ್ವೆಸ್ಟ್ ಮಾಡಿ ಹೊರಗೆ ಹಾಕಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾ ಅಲ್ಲಿ ಸರ್ಕಾರದ ಅದು ಹೇಳಿದ ಮೇಲೆ ಹೆದರಿ ಎದ್ದು ಹೊರಗೆ ಬಂದರು.
ಹ್ಞೂ
ನಂತರ ಶೂಟಿಂಗ್ ಮಾಡ್ಕೊಂಡೀನಿ ನಾ. ಇದ್ರ ಅರ್ಥ ಹೇಳುವುದೇನಪ್ಪ ಅಂದ್ರೆ, ನಮ್ಮ ರಾಜಕಾರಣಿಗಳು ಈಗ
ಹ್ಞೂ
ಧರ್ಮ ರಕ್ಷಿತು ಅನ್ನೋದೊಂದು ಹಿಂದಕ್ಕಿತ್ತದು, ಅದು ಅವರಲ್ಲಿ ಹೋಗಿಬಿಟ್ಟದ್ರಿ ಈಗ. ನಮ್ಮ ಒಂದು ಹಿಂದೂ ಧರ್ಮದ ಬಗ್ಗೆ ಆಗಲಿ ಮತ್ತೊಂದು ಧರ್ಮದ ಬಗ್ಗೆ ಆಗಲಿ ಯಾರಿಗೂ ಕಾಳಜಿ ಇಲ್ಲ. Not only Hindu ಧರ್ಮ, ಈಗ ಮುಸ್ಲಿಂ ಧರ್ಮದ ಬಗ್ಗೆ ಎಷ್ಟು ಮಜಾರ್ಗಳದವ್ರು ಇಲ್ಲಿ, ಅವಕ್ಕೆ ಯಾರೂ ನೋಡೋರಿಲ್ಲ. ಯಾಕಂದ್ರೆ ಅವರು ಈಗಿನ ರಾಜಕಾರಣ, ಮೊದಲಿನ ರಾಜಕಾರಣಿಗಳಿದ್ರು, ಯಾರಪ್ಪ ನಿಜಲಿಂಗಪ್ಪ ಅವರಾಗಲಿ, ರಾಮಕೃಷ್ಣ ಹೆಗಡೆಯವರಾಗಲಿ, ಭಾಳ ಕಿಮ್ಮತ್ತು ಕೊಡ್ತಿದ್ರಿ ಅವರು ಒಂದು ಪುರಾತನ ಇದಕ್ಕೆ ಎಲ್ಲಕ್ಕೂ. ಈಗ ಏನಾಗ್ಬಿಟ್ಟದ್ರಿ, ಧಾರ್ಮಿಕ ವಿರಸವನ್ನು ಬೆಳೆಸಿ ಈಗಿನ ರಾಜಕಾರಣಿಗಳು ಅದ್ರ ಕಡೆ. ಈಗ ನೋಡ್ರಿ ಸರ್, ದತ್ತ ಮಂದಿರ ಚಟ್ರಕಿ ಈಗ ನಾವು ಒಂದು ಸರ್ಕಾರಕ್ಕೆ ಅದನ್ನು ಕಟ್ಲಿಕ್ಕೆ ಕೊಟ್ಟೇವು ಅಂದ್ರೆ 50-60 ವರ್ಷಗಳ ಸರ್ಕಾರ ರೊಕ್ಕ ಹಾಕಿ ಹಣ ಹಾಕಿ ಕಟ್ಟಿದ್ರು ಅಂಥ ಮಂದಿರಗಳಾಗಲ್ಲ, ಅಷ್ಟು ಸುಂದರವಾದ ಮಂದಿರಗಳಾಗಲ್ಲ. ಬಟ್ ಇವರು ಕಟ್ಟೋದು ಬ್ಯಾಡ್ರಿ, ಅದನ್ನು ಸಂರಕ್ಷಣೆ ಮಾಡಬೇಕಂದ್ರೂ ಅವರು ಅಲ್ಲಿ ಹೋದ್ರು ಒಂದು ಕುಡಿಯೋಕೆ ನೀರಿಲ್ಲ, ಅಲ್ಲಿ ಹೋಗ್ಲಿಕ್ಕೆ ಒಂದು ಸರಿಯಾದ ರೋಡ್ ಇಲ್ಲ. ಹಾಂ, ಎಂಥ ಮಂದಿರ ಸರ್, ಬ್ಯೂಟಿಫುಲ್ ಮಂದಿರ. ಅಲ್ಲಿ ಹೋದಾಗ ಕುಡಿದು ಒಳಗೆ ಮಕ್ಕೋತಾರ ಅಂದ್ರೆ ಅಲ್ಲಿ ಎಂಥ ರಕ್ಷಣೆ ಅದ, ಏನದ. ಇವರು ನಮ್ಮ ಇತಿಹಾಸಕ್ಕೆ ಒಂದು ಈಗ ನೀವು ಕೆಲವೊಂದು ಶಾಸನಗಳನ್ನು ಅದನ್ನು ಇದನ್ನು ತಿರುಗಾಡಿ ಓದಿ ಅದನ್ನು ಬೆಳಕಿಗೆ ತರ್ಬೇಕತ್ತೀರಿ. ಅದು ಗೌರ್ಮೆಂಟಕ್ಕೆ ಯಾಕಿಲ್ಲ ಅದು ಬೇನೆ? ಯಾಕಂದ್ರೆ ಇವರು ಬರೀ 5 ವರ್ಷ ಆಳೋದು, ಹಣ ಗಳಿಸೋದು, ಮುಂದೆ ಹೋಗೋದು, ಮತ್ತು ಆ ಮುಂದಿನ ಇಲೆಕ್ಷನ್ಗೂ ಹಣ ಗಳಿಸಿ ಹೋಗಿದ್ದು, ಇವನ್ನು ಮಾಡ್ತಾ ಇದ್ದಾರೆ ಹೊರತಾಗಿ ನಮ್ಮ ಧರ್ಮೋ ರಕ್ಷತಿ ಅನ್ನೋದು ಇವರು ಪಾಲಿಸ್ತಾ ಇಲ್ಲ. ಯಾಕೆ
ಸರ್? ಸರ್ಕಾರ ಮೇಲೆ ನಾವು ಒಂದು ಬ್ಲೇಮ್ ಮಾಡ್ಬೋದು ಸರ್.
ಹ್ಞೂ
ನನ್ನ ಪ್ರಕಾರ ಏನು ಸರ್ಕಾರದ ಒಂದು ಕಾರಣ ಸರ್, ಜೊತೆಗೆ ನಾವು ಒಂದು ಕಾರಣ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ಊರಿನ ಇತಿಹಾಸವನ್ನು ನಾವು ಎಲ್ಲೂ ಹೇಳ್ಕೊಳ್ಳೇ ಇಲ್ಲ.
ಹ್ಞೂ
ಆ ದೇವಸ್ಥಾನ ಅದ ಅಂತ ತಿಳ್ಕೊಂಡು ಇತ್ತೀಚೆಗೆ ಯೂಟ್ಯೂಬ್ ಮೂಲಕ ಅದ್ರ ಮೂಲಕ ಗೊತ್ತಾಯ್ತು.
ಇಲ್ಲ ಇಲ್ಲ ಸರ್, ನಾ ಏನು ಕೇಳ್ತೀನಿ, ಸರ್ಕಾರಕ್ಕೆ ಯಾಕೆ ಬ್ಲೇಮ್ ಕೊಡ್ತೀನಿ ನಾ ಅಂದ್ರೆ, ಈಗ ಸಾರ್ವಜನಿಕರಿಗೆ ಹೋಗಿ ಅಲ್ಲಿ ರೋಡ್ ಮಾಡ್ಸೋಕ್ಕಾಗಲ್ಲ.
ಇಲ್ಲ ಸರ್, ನೀವು ಸರ್ಕಾರ ಇಲ್ಲ ಸರ್, ನೀವು ಏನಂದ್ರಲ್ಲ ಅದು ಬರೋಬ್ಬರಿ.
ಹಾಂ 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 ಹಾಂ
ಸರ್ಕಾರ ಒಂದು ಕಾರಣ, ನಾ ಹೇಳೋದು ಸರ್ಕಾರ ಒಂದು ಕಾರಣ, ಜೊತೆಗೆ ನಾವು ಒಂದು ಕಾರಣ ಆಗ್ತೇವೆ ಸರ್. ಯಾಕಂದ್ರೆ ಆ ಇತಿಹಾಸ ನೋಡ್ರಿ, ನಮಗೂ ಇತಿಹಾಸ ಗೊತ್ತಿರ್ಲಿಲ್ಲ ಸರ್, ಇತ್ತೀಚೆಗೆ ಯೂಟ್ಯೂಬ್ ಮೂಲಕ ಬರ್ಲಿತ್ತದ.
ಸರಿ. ಹಾಂ
ಈಗ ಹೆಂಗ ಸರ್, ನಾವು ನಮ್ಮ ಹೇಳೋ ಇದು ದಕ್ಷಿಣ ಕರ್ನಾಟಕ ದಕ್ಷಿಣ ಕರ್ನಾಟಕ ನೋಡಿದ್ರೆ ಸರ್, ಅಲ್ಲಿ ಪ್ರವಾಸಿಗರ ಸ್ಥಳಗಳು ಬಹಳ ಒಂದು ಒಂದು ಉತ್ತೇಜನ ಕೊಡ್ತಾರೆ.
ಹಾಂ ಹ್ಞೂ ಹಾಂ
ಅಲ್ಲಿ ನಮ್ಮಲ್ಲಿ ಸಾರ್ವಜನಿಕರು ಕೊಡಂಗಿಲ್ಲ ರೀ, ಆ ಇಲಾಖೆಗಳು ಕೊಡೋದಾಗ್ಯಾರ ಹೆಚ್ಚಿಗೆ.
ಹಾಂ ಹಾಂ ಹಾಂ
ಇಲಾಖೆಗಳು ಕೊಟ್ಟರು ಸರ್, ಸಾರ್ವಜನಿಕರು ಅದನ್ನು ಕಾಯ್ಕೋಬೇಕಾಗ್ತದೆ. ನೀವು ಹೇಳಿದ್ರೆ ISI monument sir, ಅದು ಅದು ಪ್ರೊಟೆಕ್ಟ್ ಮಾಡ್ಯಾರ ಸರ್ ಅದ್ರ ಬಗ್ಗೆ.
ಕಾಯ್ಕೋಬೇಕಾಗುತ್ತೆ. ಹ್ಞೂ ಹಾಂ
ಆದ್ರೆ ಅದಕ್ಕೆ ಪ್ರವಾಸಿಗರು ಇಲ್ಲಾರಕ್ಕೆ ಏನಾಗ ಸರ್, ಅದು ಪಂಚಾಯತಿಯವರು ಅದನ್ನ ನಿರ್ಲಕ್ಷ್ಯ ಮಾಡ್ತೆ, ಬಿಡಪ್ಪ ದೇವಸ್ಥಾನ ಹೋಲಿ ಹಿಂಗೆ.
ಹಾಂ ಹಾಂ
ನಾ ಅದಕ್ಕೆ ನನ್ನ ಉದ್ದೇಶ ಏನು ಸರ್, ಪ್ರವಾಸಿಗರು ಯಾವಾಗ ಬರ್ಲಿ ಸ್ಟಾರ್ಟ್ ಮಾಡ್ತಾರೆ, ಒಂದು ರಸ್ತೆ ನಿರ್ಮಾಣ ಆಗೇ ಆಗ್ತದೆ ಸರ್.
ಹಾಂ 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 ಹಾಂ
ಆ ಒಂದು ಅಂಗಡಿ ಕುಡಿ ನೀರೆಲ್ಲ ಹೋಟೆಲ್ ನಿರ್ಮಾಣ ಆಗ್ತವೆ.
ಹಾಂ
ಯಾಕಂದ್ರೆ ಸರ್, ಒಂದು ಅದೊಂದು ಶಕ್ತಿ ಅದಕ್ಕೊಂದು ಅದ ಸರ್.
ಅದೇ ಅದೇ ಸರ್.
ಯಾಕಂದ್ರೆ ಬಿಜಾಪುರ್ನಾಗ ಒಂದು
ಜನರು ಒಂದು ಕಾರಣ ಬಿಡ್ರಿ ಸರ್ ಅವ್ರು, ಯಾಕಂದ್ರೆ ಅವ್ರು ಅಲ್ಲಿ ಹೋರಾಟ ಮಾಡಿಲ್ಲ, ಅಲ್ಲಿ ಹೋಗಿಲ್ಲ.
ಒಂದು ಉದಾಹರಣೆ ಕೊಡ್ತೀನಿ ಸರ್. ಬಿಜಾಪುರ್ನಾಗ ಒಂದು ದೇವಸ್ಥಾನ ಅದ ರೀ. ಯಾವ್ದಂದ್ರೆ ಶಿವನ್ ದೇವಸ್ಥಾನ ಸರ್. ನೀರಿನ ಒಳಗೆ ಹೋದ್ರಿ.
ನೀರಿನೊಳಗೆ ಅದು ಕಲಾ ಮಾಧ್ಯಮದವ್ರು ಮಾಡಿದ್ರು ಅದು ಹೇಳಿ.
ಕಲಾ ಮಾಧ್ಯಮ ಸರ್.
ಒಳಗೆ ನೀರಿನೊಳಗೆ.
ಅವಕ್ಕಿಂತ ಮುಂಚೆ ನಾವೊಂದು ಲೇಖನ ಬರ್ತಿದ್ವಿ ಸರ್, ಬಿಜಾಪುರಿನ ಶಿವ ದೇವಾಲಯಗಳು ಅಂತ ತಿಳ್ಕೊಂಡು. 2020ನೇ ಇಸ್ವಿ, ನಾನು 71ನೇ ಇಸ್ವಿ ನಂದು ಒಂದು ಮುಖಪುಟದ ಇದ್ರಾಗ ಬಂದಿತ್ತು ಸರ್, ಕರ್ಮದಾಗ. ಅವಾಗ ಬಹಳಷ್ಟು ಜನ ಓದಿದ್ರು ಬಿಟ್ಲ. ಆದ್ರೆ ಅವಾಗೇನಷ್ಟು ಅದು ಆಗಲಿಲ್ಲ. ಅದಾದ್ಮೇಲೆ ನಾನು ನೋಡ್ತಾ ಇದ್ದೆ ಸರ್, ಇಂಥ ಒಳ್ಳೆ ದೇವಸ್ಥಾನ ಜನ ಹೇಗೆ ಗೊತ್ತಿಲ್ಲಲ್ಲಪ್ಪ ಅಂತ ಹೇಳಿ.
ನಮಗೂ ಗೊತ್ತಿತ್ತಿಲ್ಲ ಸರ್ ಅದು. ಕಲಾ ಮಾಧ್ಯಮದವರು ಮಾಡಿದ್ದು ಯೂಟ್ಯೂಬ್ ನೋಡೇ ಗೊತ್ತಾಯ್ತು ನನಗೆ. ಅಲ್ಲೊಂದು ನಾವು ಅಲ್ಲೇ ಹೈದು ಹೋಗ್ತೇವ್ರಿ ಸರ್ ಯಾವತ್ತು.
ಸರ್.
ಅಲ್ಲಿ ಒಳಗೊಂದು ಶಿವಾಲಯ ಅದ ಅನ್ನೋದೇ ಗೊತ್ತಿಲ್ಲ ನಮಗೆ.
ಹಾ ಸರ್, ಅದೇನೇ ಸರ್, ಯಾವಾಗ ಒಂದು ಯೂಟ್ಯೂಬ್ ಮಾಧ್ಯಮ ಬಂದ್ ಹೋಯ್ತು, ಬರುವಂತ ಜನರ ಸಂಖ್ಯೆ ಹೆಚ್ಚಾಯ್ತು ಸರ್ ಅಲ್ಲಿ.
ಹೆಚ್ಚಾಯ್ತು, ಹಾ.
ಆಟೋಮೆಟಿಕ್ ಡೆವಲಪ್ಮೆಂಟ್ ಆಗೋತ್ ಹೋಗ್ಬಿಡ್ತಾರೆ.
ಅದೇ ಅದೇ ಸರ್.
ಇದು ಒಂದು ಕಾರಣ ಇರ್ಬೋದು ಅಂತ ನಮ್ಮ. ಮತ್ತೆ ಯಾಕಂದ್ರೆ ನಾವು ದಕ್ಷಿಣ ಕರ್ನಾಟಕ ನೋಡ್ಲಿಕ್ಕೆ ಹೋದ ಸರ್, ಅಲ್ಲಿ ಸಾಕಷ್ಟು ಅಭಿವೃದ್ಧಿ ಅವ ಸರ್. ಅಲ್ಲಿ ಅಭಿವೃದ್ಧಿ ನಮ್ಮ ಉತ್ತರ ಕರ್ನಾಟಕದ ಯಾಕೋ ಆಗಲ್ಲ ಆಗಿದೆ. ಮತ್ತೆ ಇತಿಹಾಸ ನಮ್ಮ ಉತ್ತರ ಕನ್ನಡ ಗೊತ್ತಿಲ್ರಿ.
ಸರಿ ಸರ್.
ನಮ್ದು ಇದೇ ಒಂದು ಹೇಳ್ತೀನಿ ಸರ್, ಇದೊಂದು ಮಾನ್ಯುಮೆಂಟ್ ಸರ್, ಆದಿಲ್ ಶಾಹಿ ಕಾಲದ್ದು.